ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I T company ಆದ T C S the Q one result ಬರೋದಿತ್ತ. ಅಣ್ಣಾನ ಆ ರಿಸಲ್ಟ್ ಬಂದೈತಿ, ಅಣ್ಣಾನ ಆ ರಿಸಲ್ಟ್ ಯಾವ ಥರ ಬಂದೈತಿ ಏನಂತ ಇವತ್ತಿನ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಇದ್ರಲ್ಲೇ I T ಸೆಕ್ಟರ್ಗೆ ಯಾವ ಥರ ಪೆಟ್ಟು ಬೀಳ್ಬೋದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ಸರಳವಾಗಿ ತಿಳ್ಕೊಳ್ಳೋಣ. ನೋಡ್ಬೋದಾ, ಇವತ್ತು ಒಂದೇ ದಿನದಾಗ Sensex zero point four one percentage ಬಿದ್ದೈತ್ರಿ. ನಿಫ್ಟಿ ನೋಡ್ಬೋದಾ, zero point four seven percentage ಬಿದ್ದೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದಾ, zero point four five percentage ಬಿದ್ದೈತಿ. ಮೂರು ಇಂಡೆಕ್ಸ ಬಿದ್ದಾವ. ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ. ಇನ್ನು ಏನು ಇಂಡಿಯಾದ ಯು ಎಸ್ ಏನು ಟೆರಿಫ್ದು ಏನು ಡೀಲ್ ಆಗತೈತಿ, ಅದು ಇನ್ನೂ ನಡ್ದೈತೇನ, ಇನ್ನೂ ಒಂದು ಕ್ಲಿಯರ್ ಡಿಸಿಷನ್ ಬಂದಿಲ್ಲ. ಅದ ಕಾರಣ ಮಾರ್ಕೆಟ್ ಇನ್ನೂ ವೀಕ್ಷಕರೇ ಸೈಡ್ ವೇನ ಐತಂತ ಅನ್ಬೋದ. ಆದ್ರೂ ಇವತ್ತು ಮೂರು ಇಂಡೆಕ್ಸ್ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಅಂತ ನಾವು ಅನ್ಬೋದ. ಬರ್ರಿ, ಈಗ ನಾವೇನು ಮಾಡೋಣ ಅಂತಂದ್ರೆ ಟಿ ಸಿ ಎಸ್ ಏನು ರಿಸಲ್ಟ್ ಬರೋದೈತ, ಆ ರಿಸಲ್ಟ್ ಯಾವ ಥರ ಬಂದೈತೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, T C S result market close ಆಗಾನ ಬಂದೈತಿ. ಅಣ್ಣಾನ ಅದ್ರ ಇಂಪ್ಯಾಕ್ಟ್ ಟಿ ಸಿ ಎಸ್ ಸ್ಟಾಕ್ಗಾಗಲಿ ಅಥವಾ ಆ ಸೆಕ್ಟರ್ಗೆ ಏನು ಹೆಚ್ಚು ಕೆಟ್ಟ ಪ್ರಭಾವ ಬಿದ್ದಿಲ್ಲ. ಬಟ್ ನಾಳೆ ಬೆಳಗ್ಗೆ ಹತ್ರದ ಪ್ರಭಾವ, ಇದೇನು ರಿಸಲ್ಟ್ ಬಂದಿದ್ದ ಪ್ರಭಾವ ಐತಿ, ಅದು ನಾಳೆ ಬೆಳಿಗ್ಗೆ ನಮಗೆ ಕಾಣ್ತೈತಿ ಸ್ಟಾಕ್ನಾಗ ಮತ್ತು ಆ ಸೆಕ್ಟರ್ನಾಗ. ರಿಸಲ್ಟ್ ಭಾಳ ಕೆಟ್ಟ ಬರ್ಬೋದಂತ ಅನುಮಾನ ಇತ್ತ. Financial year twenty six Q ಒನ್ನಾಗ ವೀಕ್ಷಕರೇ ರಿಸಲ್ಟ್ ಅಷ್ಟೇನು ಚಲೋ ಬರಂಗಿಲ್ಲ I T ಸೆಕ್ಟರ್ದು ಎಲ್ಲ ಕಂಪ್ನಿಗಳದಂತ ಅನುಮಾನ ಇತ್ತ. ಹತ್ರ ಲಾರ್ಜ್ ಕ್ಯಾಪ್ ಕಂಪ್ನಿಗಳದ್ರೆ ಬರಂಗಿಲ್ಲನ ಅಂತಿತ್ತ. ಕ್ಯೂ ಟೂನ್ಯಾಗ ಚಲೋ ಬರ್ಬೋದಂತ ಅನುಮಾನ ಇಟ್ಟಿರ್ ವೀಕ್ಷಕರೇ. ಬಟ್ ಅಂದ್ರೂ ಈಗ ನಾವು ನೋಡ್ರ ಟಿ ಸಿ ಎಸ್ದ ಕ್ಯೂ ಒನ್ ರಿಸಲ್ಟ್ ನೋಡ್ರ ಅನುಮಾನಕ್ಕಿಂತ ಚಲೋನ ಬಂದೈತ್ರಿ. ನೋಡ್ಬೋದು ವೀಕ್ಷಕರೇ, ನಾವು ಟಿ ಸಿ ಎಸ್ದ ಕ್ಯೂ ಒನ್ ರಿಸಲ್ಟ್ ನೋಡ್ರ ನೆಟ್ ಪ್ರಾಫಿಟ್ನಾಗ ಇಯರ್ ಆನ್ ಇಯರ್ ಸಿಕ್ಸ್ ಪರ್ಸೆಂಟೇಜಿದ ಜಂಪ್ ಕಾಣೈತಿ. ನೋಡ್ಬೋದು, rupees twelve thousand seven hundred and sixty crore. ಮತ್ತು ಎಸ್ಟಿಮೇಟನ್ನು ಬೀಟ್ ಮಾಡೈತಿ. ಎಕ್ಸ್ಪರ್ಟ್ಗಳದೇನು ಅನುಮಾನ ಐತೆ, ಆ ಅನುಮಾನವನ್ನು ಬೀಟ್ ಮಾಡೈತಿ. ಮತ್ತು ಹನ್ನೊಂದು ರೂಪಾಯಿದ ಡಿವಿಡೆಂಟ್ ಪರ್ ಶೇರ್ ಹನ್ನೊಂದು ರೂಪಾಯಿ ಡಿವಿಡೆಂಟನ್ನು ಅನೌನ್ಸ್ ಮಾಡೈತಿ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗಾಗಲಿ ನಮ್ಮ ದೇಶದ I T ಸೆಕ್ಟರ್ಗೆ ಪಾಸಿಟಿವ್ ಅಂತ ಅನ್ಬೋದ. ಅರ್ನಿಂಗ್ಸ್ ಭಾಳನ ಡೌನ್ ಹೋಗ್ಬೋದು, ಯಾಕಂತಂದ್ರೆ ಗ್ಲೋಬಲ್ನ ಎಲ್ಲ ಅನ್ಸರ್ಟನಿಟಿ ನಡೆದೈತ. ಅದ್ರಾಗ ಇದು ಯು ಎಸ್ ಏನಿದೆ ಟ್ರೇಡ್ ಸಂಬಂಧ ನಡೆದೈತಿ, ಟೆರಿಫ್ ಸಂಬಂಧ, ಅದ್ರ ಸಂಬಂಧ. ಅದ್ರ ಕಾರಣ ವೀಕ್ಷಕರೇ, ಏನು ಟಿ ಸಿ ಎಸ್ you ಎಸ್ನಾಗ business ಐತಿ, ಆ ಬಿಸ್ನೆಸ್ ಕ್ಯೂ ಒನ್ನಾಗ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ದ ಕ್ಯೂ ಒನ್ನಾಗ ಅಷ್ಟು ಚಲೋ ಪರ್ಫಾರ್ಮ್ ಮಾಡಂಗಿಲ್ಲ ಯು ಎಸ್ನಾಗ ಟಿ ಸಿ ಎಸ್ ಬಿಸ್ನೆಸ್ ಅಂತ ಅನುಮಾನ ಇತ್ತ. ಅಂದ್ರೂ ವೀಕ್ಷಕರು ಚಲೋ ಪರ್ಫಾರ್ಮ್ ಮಾಡೈತಿ. ಏನು ಅನುಮಾನ ಇತ್ತ ಅದು ಮೊದ್ಲ ಕಡಿಮೆ ಇತ್ತ, ಆ ಅನುಮಾನವನ್ನು ಬೀಟ್ ಮಾಡೈತಂತಂದ್ರೆ ಇದೊಂದು ಪಾಸಿಟಿವ್ ಅಂತ ನಾವು ಅನ್ಬೋದು. ಇದು ನಿಮ್ದು ತಲೆ ಇರಲಿ. ಇತ್ತರದ ಪರಿಣಾಮ ನಾಳೆ ಬೆಳಿಗ್ಗೆ ನಮ್ಗೆ ಸ್ಟಾಕ್ನಾಗ ಕಾಣ್ತೈತಿ. ನೋಡ್ಬೋದು, ಇವತ್ತು stock zero point three three percentage ಏರೈತ್ರಿ, ಹನ್ನೊಂದು ರೂಪಾಯಿ ವೀಕ್ಷಕರೇ. ಮತ್ತು I T sector ನೋಡ್ಬೋದು, ಇವತ್ತು ಡೌನ್ ಇತ್ತು, zero point seven nine percentage down ಐತಿ. ಇದು ನಾಳೆ ಬೆಳಿಗ್ಗೆನ ನೋಡ್ಬೇಕಾ ಟಿ ಸಿ ಎಸ್ ಯಾವ ಥರ ಪರ್ಫಾರ್ಮ್ ಮಾಡ್ತೈತಿ ಮತ್ತು ಅದ್ರದ್ದು ಪರಿಣಾಮ I T sector ಮ್ಯಾಗ ಯಾವ ಥರ ಕಾಣ್ತೈತೆ ಅಂತ. ಓವರ್ ಆಲ್ ನೋಡ್ರೆ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I T company ಆದ ಟಿ ಸಿ ಎಸ್ the result ಚಲೋನ ಬಂದೈತಿ, ಎಕ್ಸ್ಪರ್ಟ್ಗಳದ ಎಸ್ಟಿಮೇಟನ್ನು ಬೀಟ್ ಮಾಡೈತಿ. ಇದಕ್ಕೆ ನಾವು ಪಾಸಿಟಿವ್ ಅಂತ ನಾವು ಅನ್ಬೋದು.
ಮತ್ತು ವೀಕ್ಷಕರೇ, ನಾವು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ಹದಿಮೂರು ನೂರ ಎಂಬತ್ತೇಳು ಸ್ಟಾಕ್ಗಳು ಇರತ್ತಿದ್ದು ಮತ್ತು ಹದಿನೈದು ನೂರ ಇಪ್ಪತ್ತೊಂದು ಸ್ಟಾಕ್ಗಳು ಬೀಳತ್ತಿದ್ದು. ಸ್ಟಾಕ್ಗಳು ಬೀಳೋ ಸಂಖ್ಯೆನ ಹೆಚ್ಚಿದ್ದು, ಅದ ಕಾರಣ ನಿಮ್ಮ ಪೋರ್ಟ್ಫೋಲಿಯೋ ಸ್ವಲ್ಪ ಡೌನ್ ಅಥವಾ ಫ್ಲ್ಯಾಟ್ ಇರೋ ಸಂಭಾವನೆಗಳು ಭಾಳ ಹೆಚ್ಚಿರ್ತಾವ. ಸೆಕ್ಟರ್ ವೈಸು ನೋಡ್ರೆ ನೋಡ್ಬೋದು ವೀಕ್ಷಕರು, ಇವತ್ತು auto sector zero point one two percentage ಬಿದ್ದೈತಿ, financial services zero point two zero percentage ಬಿದ್ದೈತಿ, F M C G ಸದ್ಯಕ್ಕೆ ಇವತ್ತು ಬಿದ್ದೈತಿ ವೀಕ್ಷಕರೇ, ನೋಡ್ಬೋದು zero point five seven percentage. I ಟಿನೂ down ಇತ್ತು, ಆಲ್ರೆಡಿ ನಾನು ನಿಮಗೆ ಹೇಳಿದ್ನೆ zero point seven nine percentage I T down ಐತಿ, ಮೀಡಿಯಾ ಡೌನ್ ಐತಿ, ಮೆಟಲ್ ಅಷ್ಟೇ ಪಾಸಿಟಿವ್ ಐತ್ರಿ ಇವತ್ತು zero point four two percentage, ಫಾರ್ಮಾನು down ಐತಿ, P S U bank, private bank ನೋಡ್ಬೋದು. ರಿಯಾಲಿಟಿ ರಿಯಾಲಿಟಿ ಸ್ವಲ್ಪ ಪಾಸಿಟಿವ್ ಇತ್ತು zero point seven two percentage. ಉಳ್ಕಿದ್ದು ಎಲ್ಲ ವೀಕ್ಷಕರಿಗೆ ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಸ್ವಲ್ಪ ಫ್ಲ್ಯಾಟ್ ಇತ್ತು ಅನ್ಬೋದು, zero point one one percentage ಇರುತ್ತೆ. ಓವರ್ ಆಲ್ ಎಲ್ಲ ಸೆಕ್ಟರ್ ಇವತ್ತು ಫ್ಲ್ಯಾಟನೇ ಇದ್ದು ಅಂತ ಅನ್ಬೋದು. ಅದ್ರದನ ಮೇನ್ ರೀಸನ್ ಡೊನಾಲ್ಡ್ ಟ್ರಂಪ್ ಅವರ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಒಂದ್ಸಲ ಏನ್ರ ಇದು ಟ್ರೇಡ್ ಡೀಲ್ ಕ್ಲಿಯರ್ ಆತಂತಂದ್ರೆ ಇಂಡಿಯಾದ ಮತ್ತು ಯು ಎಸ್ದ, ಅದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಏನಾಗೋದು ಆಗ್ಬಿಡ್ಬೇಕ್ರಿ ಒಂದ್ಸಲ. ಓವರ್ ಆಲ್ ಇದೇ ಇತ್ತು ಈ ವಿಡಿಯೋನಾಗ ನಿಮ್ಗೆ ಗುರ್ತ ಇರ್ಬೋದು ಟಿ ಸಿ ಎಸ್ ರಿಸಲ್ಟ್ ಯಾವ ಥರ ಬಂದೈತಂತ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.